ಅವ್ರಿಗೆ ಹೇಳ್ಬಿಡು, ಜನಕ್ಕೆ ತೊಂದರೆ ಕೊಡಕ್ ಬಂದ್ರೆ ಪೆಪ್ಪೆನ್ ದಾಟ್ಕೊಂಡು ಹೋಗ್ಬೇಕು ಅಂತ.
ತುಂಬ ಚೆನ್ನಾಗಿದೆ. ವಿನಯ್ ರಾಜ್ಕುಮಾರ್ ಪ್ರಬುದ್ಧ ನಟನೆ ತುಂಬ ಚೆನ್ನಾಗಿದೆ.
ಬಟ್ ಹಿಡ್ದಿರೋ ಸ್ಟೈಲ್ ಮಾತ್ರ ಸೂಪರ್ ಆಗಿದೆ. ಸಿನಿಮಾ ಹೇಗಿದೆ ಗೊತ್ತಿಲ್ಲ, ಬಟ್ ಹಿಡ್ದಿರೋ ಸ್ಟೈಲ್ ಮಾತ್ರ ಲಾಂಗ್ ಹಿಡಿದ್ರೆ ಸಖತ್ತಾಗಿದೆ. ಶಿವಣ್ಣ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಆ್ಯಕ್ಟಿಂಗು. ಅವರು ಫಸ್ಟು ಲವ್ ಲವ್ ಇದರಲ್ಲಿ ಫಿಲಮ್ ಮಾಡ್ತಿದ್ದೆ, ಇವಾಗ ಮಾಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಮೂವಿ, ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಇಂಟರ್ವಲ್ ಅಲ್ಲಿ ಶಿವಣ್ಣ ಸೇಮ್ ಓಮ್ ಸಿನಿಮಾದಲ್ಲಿ ಪ್ರೇಮ ಬಂದ್ಬಿಟ್ಟು ಲಾಂಗ್ ಎಸ್ಬಿಟ್ಟು ಸತ್ಯ ತಗೊಳ್ತಾರೋ ಅದೇ ರೀತಿ ಇಲ್ಲಿ ಬಂದ್ಬಿಟ್ಟು ಇದೇ ಹಿರನ್ ಪೇಪೆ ತಗೋತ ಲಾಂಗ್ ಎಸಿದ್ದಾರೆ. ಅಲ್ಲಿ ಹಿಡ್ದಿರೋ ಸ್ಟೈಲ್ ನೂರಾರು ಜನ ಹೀರೋ ಹಿಡ್ದಿರ್ಬೋದು, ಬಟ್ ಹಿಡ್ದಿರೋ ಸ್ಟೈಲ್ ಮಾತ್ರ ಸೂಪರ್ ಆಗಿದೆ. ಸಿನಿಮಾ ಹೇಗಿದೆ ಗೊತ್ತಿಲ್ಲ, ಬಟ್ ಹಿಡ್ದಿರೋ ಸ್ಟೈಲ್ ಮಾತ್ರ ಲಾಂಗ್ ಹಿಡಿದ್ರೆ ಸಖತ್ತಾಗಿದೆ. ಶಿವಣ್ಣ.
ಸರ್, ಸಿನಿಮಾ ಹೇಗಿದೆ ಸರ್?
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಆಗೈತೆ. ಕತೆನ ತುಂಬ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಮಾತ್ರ, ಕ್ಯಾರೆಕ್ಟರ್ ಮಾತ್ರ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಪಿಕ್ಚರ್ ನೋಡಬೇಕು. ಇಲ್ಲ ಅಂದ್ರೆ ನೋಡೋಕ್ಕಾಗಲ್ಲ. ನೋಡ್ಬೋದು, ಪಿಕ್ಚರ್ ನೋಡ್ಬೋದು. Part 2 waiting, part 2.
ತುಂಬ ಚೆನ್ನಾಗಿದೆ. ವಿನಯ್ ರಾಜ್ಕುಮಾರ್ ಪ್ರಬುದ್ಧ ನಟನೆ ತುಂಬ ಚೆನ್ನಾಗಿದೆ. ಅನಂತ್ ವರ್ಸಸ್ ಬಿಟ್ಟರೆ ಇದೇ ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಸರ್, ಇದು ಓಮ್ 2 ಥರ ಸರ್. ಲಾಂಗಲ್ಲಿ ಫುಲ್ಲು ಚೆನ್ನಾಗಿ ಆಲ್ಟಿಂಗ್ ಇದೆ. ನೆಕ್ಸ್ಟ್ ಭಾಗದಲ್ಲಿ ನಿಮ್ಗೆ ಮಿಕ್ಕದ್ದು ತೋರಿಸ್ತಾರೆ.
ಚೆನ್ನಾಗಿದೆ ಸಿನಿಮಾ ಸರ್, ಸಿನಿಮಾ ಹೇಗಿದೆ?
ನೋಡ್ಬೋದು ಸರ್.